Good night. Obo, good night.
Hello, hi, ನಮಸ್ಕಾರ, welcome to the channel. ಇವತ್ತಿನ ವಿಡಿಯೋದಲ್ಲಿ ನಾನು ನನ್ನ ಈವ್ನಿಂಗ್ ಟು ನೈಟ್ ರುಟೀನ್ನ ಶೇರ್ ಮಾಡ್ಕೋತಾ ಇದ್ದೀನಿ. ಇವತ್ತು ಸ್ವಲ್ಪ ನನಗೆ ಫ್ರೀ ಆದ ದಿನ ಅಂತ ಹೇಳ್ಬೋದು. ಯಾಕೆ ಅಂದರೆ ನನ್ನ ಮಗನಿಗೆ ರಜೆ, ಇಲ್ಲಾಂದರೆ ಈವ್ನಿಂಗ್ ಟೈಮಲ್ಲಿ ಹೋಮ್ವರ್ಕ್ ಮಾಡಿಸೋದೆಲ್ಲ ಇರುತ್ತೆ. ಆದರೆ ಇವತ್ತು ನನಗೆ ಮಲ್ಗೋದಕ್ಕೂ ಬಿಟ್ಟಿಲ್ಲ ಇವನು. ಅವನಿಗೆ ರಜೆ ಅಲ್ವಾ, ಹಾಗಾಗಿ ಏನಾದರೂ ತಿನ್ನೋದಕ್ಕೆ ಕೊಡ್ತಾ ಇರಬೇಕು. ಮಧ್ಯಾಹ್ನ ಊಟ ಮಾಡಿ ಮಲ್ಕೊಂಡಿದ್ದೆ. ಇವನಂತೂ ನನಗೆ ಏನಾದರೂ ತಿನ್ನೋದಕ್ಕೆ ಕೊಡು, ರಾಗಿ ಬೈಟ್ಸ್ ಇದೆ ಅದಕ್ಕೆ ಸ್ವಲ್ಪ ಹಾಲು ಕೊಡು ಅಂತ ಏನೇನೋ ಹೇಳ್ತಾ ಇದ್ದ. ಹಾಗಾಗಿ 3:30 ಆಗಿದೆ. ಕಿಚನ್ಗೆ ಬಂದು ಅವನಿಗೆ ಒಂದು ಸಲ ಏನಾದರೂ ಕೊಡೋಣ ಅಂತ ಇದು ರಾಗಿ ಬೈಟ್ಸ್ನ ಕೊಡ್ತಾಯಿದ್ದೀನಿ. ಹಾಗೇ ಇದ್ದಿದ್ದೆಲ್ಲ ಇನ್ನೊಂದು ಸಲ ಯಾರು ಟೀ ಮಾಡ್ಕೊಳ್ಳೋದು ಅಂತ ಅಂದ್ಕೊಂಡು ಅದರ ಜೊತೆಗೆ ನಾವು ಕೂಡ ಟೀ ಮಾಡ್ಕೊಂಡು ಕುಡಿದ್ವಿ. ಮಧ್ಯಾಹ್ನ ಊಟ ಮಾಡಿ ಮಲ್ಕೊಂಡಿದ್ದೆ. ಹಾಗೆ ನನ್ನ ಜೊತೆನೇ ಮಗಳನ್ನು ಮಲಗಿಸ್ಕೊಂಡಿದ್ದೆ. ಅವಳಿಗೆ ಅಂತ ಬೆಡ್ ಹಾಸಿರ್ತೀನಲ್ವ, ಆ ಬೆಡ್ಡಲ್ಲಂತೂ ಅವಳು ಇರೋದೇ ಇಲ್ಲ. ಹಾಗೆ ಅವಳಿಗೆ ಮೂಮೆಂಟು ಮತ್ತು ಈ ಟರ್ನ್ ಆಗೋದು ಇದಕ್ಕೆ ಸ್ವಲ್ಪ ಟೈಮ್ ಬೇಕು, ಇನ್ನೂ ಮಾಡ್ತಾ ಇಲ್ಲ ಅವಳು. ಆದ್ರೂ ಕೂಡ ಕೈ ಕಾಲು ಆಡಿಸಿನೇ ನನ್ನ ಸೈಡಿಗೆ ಮೂವ್ ಆಗಿರ್ತಾಳೆ ಅವಳು. ಯಾವತ್ತೂ ಕೂಡ ಅಷ್ಟೇ, ಬೆಡ್ಡಲ್ಲಿ ಅವಳು ಮಲಗಿಸಿದ್ರೆ ಒಂದು ಮಲಗಿಸಿದ ಕಡೆ ಅಂತೂ ಅವಳಿರೋದಿಲ್ಲ. ಹೇಗಾದರೂ ಟರ್ನ್ ಆಗಿ ಒಂದು ಸೈಡಲ್ಲಿ ಇರ್ತಾಳೆ. ಒಂದೊಂದು ಸಲ ಭಯನೇ ಆಗುತ್ತೆ ನನಗೆ ಬೆಡ್ ಮೇಲೆ ಮಲಗಿಸೋದಕ್ಕೆ ಅವಳನ್ನು.
ಬುವ್ವ ಬುವ್ವ ದಾದ ಕತೆ ಒಂದು ಒಂದು ದಾದ ಕತೆ ಪೂರ ಚಂಡಿ ಚಂಡಿ ಮುದ್ದೆ ಚಂಡಿ ಮುದ್ದೆ ಅಂತೀನಿ.
ನನ್ನ ಮಗನ ಕಣ್ಣು ಫುಲ್ ಊದ್ಕೊಂಡ್ಬಿಟ್ಟಿದೆ. ಏನು ಮಾಡಿದ್ದಾನೆ ಅಂದರೆ, ಅವನಿಗೆ ಉದ್ದ ಉದ್ದ ಲ್ಯಾಶಸ್ ಇದೆ, ನೋಡೋದಕ್ಕೆ ತುಂಬ ಚೆಂದ. ಆದರೆ ತಿಂಗಳಲ್ಲಿ ಒಂದು 3 ಸಲ ಆದರೆ ಅವನಿಗೆ ಕಣ್ಣು ನೋವು ಬರುತ್ತೆ, ಅದು ಕಣ್ಣೊಳಗಡೆ ಬೀಳುತ್ತೆ. ಅವನೇನು ಮಾಡ್ತಾನೆ, ಅದನ್ನು ಚೆನ್ನಾಗಿ ತಿಕ್ತಾನೆ, ಅದು ಮಾತ್ರ ಊದ್ಕೊಂಡು ಬಿಡುತ್ತೆ. ಬೆಳಗ್ಗೆ ನೋಡಿದಾಗ ನಾನು ಫುಲ್ಲು ರೆಡ್ ಆಗಿತ್ತು. ಮತ್ತು ನಾನು ವಾಶ್ ಮಾಡಿ ಅದು ಕಣ್ಣೊಳಗಡೆ ಹೋಗಿರೋದನ್ನು ತೆಗೆದು ಆಮೇಲೆ ಕುಕ್ಕುಮರೆಲ್ಲ ಇಟ್ಟು ಮಲಗಿಸಿದ್ದೆ ಅವನನ್ನು. ಸ್ವಲ್ಪ ಇವಾಗ ನೋಡ್ಬೋದು. ಹಾಗೆ ಇಲ್ಲಿ ಕೂಡ ಮಳೆ ಬರ್ತಾ ಇದೆ. ಬಟ್ಟೆಗಳು ಯೂಸ್ ಮಾಡ್ತಾ ಇದ್ದೀನಿ ಮಗಳಿಗೆ, ಒಣಗ್ತಾ ಇಲ್ಲ. ಹಾಗಾಗಿ ಇಷ್ಟು ರಾಶಿ ಬಿದ್ದಿದೆ. ಇವಾಗ ಮಧ್ಯಾಹ್ನ ಮೇಲೆ ಬಟ್ಟೆನ ಆಲ್ರೆಡಿ ಒಣಗಕ್ಕೆ ಹಾಕಿದ್ದೀನಿ. ಇವಾಗ ಟೆರೇಸ್ ಮೇಲಂತೂ ಒಣಗಕ್ಕೆ ಹಾಕೋಕ್ಕಾಗಲ್ಲ, ಇಲ್ಲಿ ಬಾಲ್ಕನಿನೇ ಯೂಸ್ ಮಾಡ್ಕೋಬೇಕು. ಒಣಗ್ತಾ ಇಲ್ಲ. ನೋಡ್ತಾ ಇದ್ದೀನಿ ಏನು ಮಾಡಲಿಯಪ್ಪ, ಎಲ್ಲಿ ಒಣಗಿಸ್ಲಿ ಅಂತ. ಮಗಳನ್ನು ನಾನು ಶೀಟ್ ಹಾಸಿ ನೆಲದ ಮೇಲೆ ಮಲಗಿಸಿದ್ದೀನಿ. ಅವಳು ಸ್ವಲ್ಪ ಆ್ಯಕ್ಟಿವಿಟೀಸ್ ಎಲ್ಲ ಶುರು ಮಾಡ್ಕೊಳ್ಳಿ, ಟರ್ನ್ ಆಗೋದು, ಉಲ್ಟಾ ಬೀಳೋದೆಲ್ಲ ಅಂತ. ಅವಳು ಮಾತ್ರ ಸುಮ್ಮನೆ ಮಲ್ಕೊಂಡು ಒಂದು ಸೈಡ್ ನೋಡ್ತಾ ಇರ್ತಾಳೆ. ಹಾಗೆ ಅಲ್ಲಿ ಮಲಗಿಸಿ ನಾನು ನನ್ನ ಕೆಲಸನ ಮಾಡ್ತಾಯಿದ್ದೀನಿ ಕಿಚನಲ್ಲಿ. ಅಕ್ಕಿನ ನೆನೆಯೋದಕ್ಕೆ ಹಾಕಿದ್ದೆ, ಅದನ್ನು ರುಬ್ಕೊಳ್ತಾ ಇದ್ದೀನಿ. ಈ ರೀತಿ ರುಬ್ಬಿಟ್ರೆ ನನಗೊಂದು 2 ದಿವಸಕ್ಕೆ ಬ್ರೇಕ್ಫಾಸ್ಟ್ ಚಿಂತೆ ಇರೋದಿಲ್ಲ.
2-3 ವಿಡಿಯೋದ ಹಿಂದೆ ಕೇಳಿದರೆ ಸಿ ಸೆಕ್ಷನ್ ಆಗಿದೆ ಅಲ್ವಾ, ಸ್ಟಿಚ್ ಹತ್ರ ಪೇಯ್ನ್ ಇಲ್ವಾ ಅಂತ. ಪೇಯ್ನ್ ಇದೆ, ಆದರೆ ಸ್ಟಾರ್ಟಿಂಗಲ್ಲಿ ಇರುತ್ತೆ ಅಲ್ವಾ, ಆ ರೀತಿ ಅಂತೂ ಪೇಯ್ನ್ ಇಲ್ಲ. ಇವಾಗ ಹೇಗಂದರೆ ಒಂದು 10% ಅಷ್ಟು ಪೇಯ್ನ್ ಇದೆ. ಆ ಸ್ಟಿಚ್ ಹತ್ರ ಆಗಿರ್ಬೋದು, ಹೊಟ್ಟೆ ಹತ್ರನೂ ಕೂಡ ಪೇಯ್ನ್ ಇದೆ ನನಗೆ. ಈ ರೀತಿಯ ಪೇಯ್ನ್ ನನಗೆ ಫಸ್ಟ್ ಸಿ ಸೆಕ್ಷನಲ್ಲಿ ಇರಲಿಲ್ಲ, ಒಂದು ಸ್ಟಾರ್ಟಿಂಗ್ ಟೈಮಲ್ಲಿ ಮಾತ್ರ ಇದ್ದಿದ್ದು, ಅದಾದಮೇಲೆ ಕಮ್ಮಿ ಆಗಿತ್ತು. ಬಟ್ ಈ ಸಲದಲ್ಲಿ ನನಗೆ 3 ಮಂತ್ ಆಗಿದ್ರೂ ಕೂಡ ಮುಟ್ಟಿದಾಗ ಒಂದು 10% ಅಷ್ಟು ಪೇಯ್ನ್ ಇದೆ. ಬಟ್ ಇದು ಹೋಗುತ್ತೆ ಅಂದ್ಕೊಳ್ತೀನಿ, ಯಾಕಂದರೆ ಫಸ್ಟಿಗೆ ಪೇಯ್ನ್ ಇರುತ್ತಲ್ಲ, ತಡ್ಕೊಳ್ಳೋಕ್ಕೆ ಆಗದೆ ಇರೋ ರೀತಿ, ಆ ರೀತಿ ಅಂತೂ ಇಲ್ಲ. ಹಾಗಾಗಿ ಒಂದು ಸ್ವಲ್ಪ ಧೈರ್ಯ ಇದೆ, ಹೋಗುತ್ತೆ ಈ ಪೇಯ್ನ್ ಅಂತ. ನನ್ನ ಕಿಚನ್ದೆಲ್ಲ ಕೆಲಸ ಮುಗಿಸಿ ಮಗಳ ಸ್ನಾನನೂ ಕೂಡ ಮಾಡಿಸ್ದೆ. ಆಮೇಲೆ ತೊಟ್ಲು ತೂಗ್ತಾ ಇದ್ದೆ, ತುಂಬ ಹೊತ್ತು ಮಲಗ್ತಾನೆ ಇರಲಿಲ್ಲ. ಒಂದೊಂದು ದಿವಸ ಏನಂದರೆ ಚೆನ್ನಾಗಿ ನಿದ್ದೆ ಮಾಡ್ತಾಳೆ ಸ್ನಾನ ಆದ ಕೂಡಲೇ, ಒಂದೊಂದು ದಿವಸ ಅಳೋದು ಅಥವಾ ನಿದ್ದೆ ಮಾಡದೇ ಇರೋದು, ಈ ರೀತಿ ಮಾಡ್ತಾಯಿದ್ದಾಳೆ. ನಮಗೇನಾಗುತ್ತೆ ಅಂದರೆ ಈವ್ನಿಂಗ್ ಟೈಮ್ ಸ್ನಾನ ಮಾಡಬೇಕು, ನಾನು ಮಗಂದು ಕೂಡ ಸ್ನಾನ ಮಾಡಿಸ್ಬೇಕು. ಇವಳು ಈ ರೀತಿ ನಿದ್ದೆ ಮಾಡಿಲ್ಲ ಅಂದರೆ ನನಗೆ ಅದೆಲ್ಲ ಕೆಲಸ ಮಾಡೋದಕ್ಕಾಗಲ್ಲ. ಹಾಗಾಗಿ ತೊಟ್ಲನ್ನು ತಗೊಂಡೋಗಿ ಹಾಲಲ್ಲಿ ಇಟ್ಟೆ. ಅಜ್ಜಿ ಸೀರಿಯಲ್ ನೋಡ್ಕೊಂಡು ತೊಟ್ಲು ತೂಗ್ತಾರೆ. ಅವ್ರು ಇರೋದಕ್ಕೆ ಇದಾದರೂ ಹೆಲ್ಪ್ ಆಗುತ್ತೆ, ಇಲ್ಲಾಂದರೆ ನಾನು ಒಬ್ಬಳೇ ಆದರೆ ಇದೊಂದು ಕಷ್ಟನೇ ಆಗಿಬಿಡುತ್ತೆ ನನಗೆ, ಏನು ಕೆಲಸ ಮಾಡೋದಕ್ಕೂ ಆಗಲ್ಲ. ನನ್ನ ಮಗನ ಸ್ಕಿನ್ನಲ್ಲೇ ಫುಲ್ ಅಲರ್ಜಿ ಆಗಿಬಿಟ್ಟಿದೆ. ಒಂದು 2 ಡೇಸ್ ಹಿಂದೆ ಸ್ಕೂಲಿಂದ ಬಂದಾಗ ಈ ರೀತಿ ಫುಲ್ ಬಾಡಿಯಲ್ಲಿ ಆಗಿಬಿಟ್ಟಿತ್ತು. ಹಾಗಾಗಿ ನಾನು ಎಲ್ಲನೂ ಟ್ರೈ ಮಾಡಿದೆ. ಅದಾದಮೇಲೆ ಕೆಲಮಿನ್ ಲೋಷನ್ನ ಹಚ್ತಾ ಇದ್ದೀನಿ, ಇದರಿಂದ ಸ್ವಲ್ಪ ತುರಿಕೆ ಕಮ್ಮಿ ಇದೆ. ಹಾಗೆ ನಿಮ್ಮ ಜೊತೆನೂ ಶೇರ್ ಮಾಡ್ತಾ ಇದ್ದೀನಿ, ಯಾರಿಗಾದರೂ ಯೂಸ್ ಆಗಲಿ ಅಂತ.
ಚತುರ್ಭುಜಂ.
ಸ್ನಾನ ಮಾಡಿಬಿಟ್ಟು ನಾವು ದೀಪ ಹಚ್ತಾ ಇದ್ದೀವಿ. ನಾವು ದೀಪ ಹಚ್ಚೋ ಟೈಮಲ್ಲಿ 9 ಗಂಟೆ ಹತ್ರ ಹತ್ರ ಆಗಿರುತ್ತೆ. ಸಂಜೆ ಬೇಗ ನಾವು ದೀಪನ ಇಡಬೇಕು, ಬಟ್ ಟೈಮೇ ಆಗೋದಿಲ್ಲ. ಯಾಕಂದರೆ ಆ ಟೈಮಲ್ಲಿ ನನ್ನ ಮಗಳು ಜೋರಾಗಿ ಅಳೋದು ಅಥವಾ ಅವಳ ಕೆಲಸನೇ ಆಗಿಬಿಡುತ್ತೆ. ಮತ್ತು ಸ್ನಾನ ಮಾಡದೆ ದೀಪ ಹಚ್ಚೋದಕ್ಕೂ ಆಗೋದಿಲ್ಲ ಅಲ್ವಾ, ಹಾಗಾಗಿ ಲೇಟ್ ಆಗಿಬಿಡುತ್ತೆ. ಇದೆಲ್ಲ ಆಗೋ ಹೊತ್ತಿಗೆ ಮಗಳು ಮಲಗಿದ್ಲು. ಅದಾದಮೇಲೆ ಊಟ ಮಾಡೋದು. ಇವತ್ತಿನ ಊಟದಲ್ಲಿ ಅನ್ನ ಮತ್ತು ಡ್ರೈ ಫಿಶ್ ಕರಿ ಮಾಡಿದ್ದೆ ಮಧ್ಯಾಹ್ನ, ಅದೇ ಇತ್ತು. ಇವಾಗೆಲ್ಲ ನಮ್ಮ ಊಟ ನಿದ್ದೆ ಟೈಮಿಂಗ್ಸ್ ಎಲ್ಲ ನಮ್ಮ ಮಗಳ ಮೇಲೆ ಡಿಪೆಂಡ್ ಆಗಿರುತ್ತೆ. ಅವಳು ಎಷ್ಟೊತ್ತಿಗೆ ಸಮಾಧಾನ ಆಗಿರ್ತಾಳೆ ಅಷ್ಟೊತ್ತಿಗೆಲ್ಲ ಮುಗಿಸ್ಕೊಂಡು ಬಿಡಬೇಕು ನಾವು.
ಆಯ್ತು.
ಊಟ ಎಲ್ಲ ಆಗುವಷ್ಟೊತ್ತಿಗೆ ಮಗಳು ಎದ್ಬಿಟ್ಲು. ಅವಳದೊಂದು ಕೋಳಿ ನಿದ್ದೆ ಅಂತಲೇ ಹೇಳ್ಬೋದು. ಅವಾಗವಾಗ ಎದ್ದೇಳ್ತಾನೆ ಇರ್ತಾಳೆ. ಇವಾಗ ನಾನು ಹಾಲ್ನೆಲ್ಲ ಗುಡಿಸಿ ಬೆಡ್ ಹಾಕೋದಕ್ಕೆ ರೆಡಿ ಮಾಡ್ಕೋತಾ ಇದ್ದೀನಿ. ನಾನು ನನ್ನ ಮಗಳು ಹಾಲಲ್ಲಿ ಮಲ್ಕೋತೀವಿ. ಬೆಡ್ರೂಮಲ್ಲಿ ಮಗನ ಹೊರಳಾಟದಲ್ಲಿ ನಮಗಂತೂ ಚಂದ ನಿದ್ದೆ ಮಾಡೋದಕ್ಕಾಗೋದಿಲ್ಲ. ಒಂದು ಸೈಡಿಗೆಲ್ಲ ಮಲ್ಕೊಂಡ್ರೆ ಬ್ಯಾಕ್ ಪೇಯ್ನ್ ಎಲ್ಲ ಬರ್ತಾ ಇರುತ್ತೆ. ಅದು ಇವಾಗಂತೂ ಹೇಳೋದೇ ಬೇಡ ನನ್ನ ಕತೆ. ಬೆಡ್ರೂಮಲ್ಲಿ ಮಲ್ಕೊಂಡ್ರೆ ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಂಡು ಮಲ್ಕೋಬೇಕಾಗುತ್ತೆ. ಇವಾಗಂತೂ ಅಡ್ಜಸ್ಟ್ ಮಾಡ್ಕೊಂಡು ಮಲ್ಕೊಳ್ಳೋದಕ್ಕೆ ಆಗೋದಿಲ್ಲ ನನ್ನಿಂದ. ಮಗಳು ಕೂಡ ಅಷ್ಟೇ ಮಧ್ಯೆ ಮಧ್ಯೆ ಎದ್ದೊಳ್ತಾ ಇರ್ತಾಳೆ, ಅಲ್ಲೂ ನಿದ್ದೆ ಇರೋದಿಲ್ಲ. ಆಮೇಲೆ ಬೆಳಿಗ್ಗೆನೂ ನಾನು ಬೇಗ ಎದ್ದೊಳ್ಬೇಕು. ನೈಟ್ ಸಿಗೋ ಟೈಮಲ್ಲಾದರೂ ಚಂದ ನಿದ್ದೆ ಮಾಡಬೇಕು ಅಂತ ಅಂದ್ಕೊಂಡು ನಾನು ಹಾಲಲ್ಲಿ ಬೆಡ್ನ ಹಾಕ್ಕೊಂಡು ಮಲಗೋದು. ನಾನಿಲ್ಲಿ ಕ್ರೀಮ್ನ ಹಚ್ಕೊಳ್ತಾ ಇದ್ದೀನಿ. ನನ್ನ ಸ್ಕಿನ್ ಅಂತೂ ತುಂಬಾ ಡ್ರೈ. ಆಮೇಲೆ ಇವಾಗ ಸ್ಕಿನ್ ಕೇರ್ ಮಾಡೋದಕ್ಕೆ ಟೈಮ್ ಕೂಡ ಸಿಗ್ತಾ ಇಲ್ಲ. ಆದ್ರೂ ರಾತ್ರಿ ಹೊತ್ತು ಮಲಗೋ ಟೈಮಲ್ಲಿ ನೆನ್ಪು ಮಾಡಿಕೊಂಡು ಲೋಷನ್ ಎಲ್ಲ ಹಚ್ಕೊಳ್ತಾ ಇದ್ದೀನಿ. ನಾನು ಬಾಡಿಗೆ ಬಂದು ಯಾವುದಾದ್ರೂ ಅಂದರೆ ವ್ಯಾಸ್ಲಿನ್, ಜಾಯ್ ಅಂದರೆ ನನಗೆ ತುಂಬ ಇರಬೇಕು, ಆ ರೀತಿ ಇರುವಂಥ ಕ್ರೀಮ್ಗಳನ್ನು ಹುಡುಕಿ ತಗೊಂಡು ಬರ್ತೀನಿ. ಆಮೇಲೆ ಎವ್ರಿ ನೈಟ್ ಹಚ್ಚೋದಕ್ಕೆ ಟ್ರೈ ಮಾಡ್ತೀನಿ. ಒಂದೊಂದು ದಿವಸ ಮರೆತು ಕೂಡ ಹೋಗ್ತೀನಿ. ಆಮೇಲೆ ಮುಖಕ್ಕೆ ನಾನು ಸೆಟಫಿಲ್ ಹಾಕ್ತೀನಿ.
Good night Bobo, good night, good night. ಬೇಜಾರಪ್ಪ ನನಗೆ. Good night. <laughs>
ಹಾಗೆ ನೈಟ್ ತನಕ ಶೂಟ್ ಮಾಡಿದ್ದೀನಿ. ಈವ್ನಿಂಗಿಂದ ನೈಟ್ ತನಕ ನಮ್ಮ ರುಟೀನ್ ಯಾವ ರೀತಿ ಇರುತ್ತೆ ಅಂತ. ಮತ್ತೆ ಕೂಡ ನಾನು ಎದ್ದೊಳ್ತಾನೆ ಇರ್ತೀನಿ ರಾತ್ರಿ, ಅದನ್ನೆಲ್ಲ ನಾನು ಶೂಟ್ ಮಾಡೋದಕ್ಕೆ ಸಾಧ್ಯ ಇಲ್ಲ. ಹಾಗಾಗಿ ಈ ವಿಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ವಿಡಿಯೋ ಇಷ್ಟ ಆದರೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಹಾಗೆ ಲೈಕ್ ಮಾಡಿ, ಕಾಮೆಂಟ್ ಕೂಡ ಮಾಡಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿ ತನಕ ಟೇಕ್ ಕೇರ್, ಬಾಯ್.